ಇಂದಿನ ಮಾಲಿನ್ಯಯುಕ್ತ ಪರಿಸರದಲ್ಲಿ ನಮ್ಮ ಲಂಗ್ಸ್ಗಳ ಮೇಲೆ ಬಹಳ ಒತ್ತಡ ಇದೆ. ಆದರೆ ಸರಿಯಾದ ಆಹಾರದಿಂದ ಲಂಗ್ಸ್ಗಳಿಗೆ ಸಹಜ ಶಕ್ತಿ ನೀಡಬಹುದು. ಇಂದು ನೋಡೋಣ ಆರೋಗ್ಯಕರ ಶ್ವಾಸಕೋಶಗಳಿಗೆ ಸಹಾಯಕ 12 ಶಕ್ತಿಶಾಲಿ ಆಹಾರಗಳು. 1. ನೀರು, ವಾಟರ್. ಲಂಗ್ಸ್ನಲ್ಲಿರುವ ಮ್ಯೂಕಸ್ ತೆಳ್ಳಗಾಗಿ ಹೊರಬರುವಂತೆ ಮಾಡುತ್ತದೆ. ನೀರು ಟಾಕ್ಸಿನ್ಗಳನ್ನು ಹೊರಹಾಕಿ ಉಸಿರಾಟವನ್ನು ಸುಲಭಗೊಳಿಸುತ್ತದೆ. ದಿನಕ್ಕೆ 2ರಿಂದ 3 ಲೀಟರ್ ನೀರು ಅಗತ್ಯ. 2. ಸೇಬು, ಆಪಲ್. ವಿಟಮಿನ್ ಸಿ ಮತ್ತು ಆಂಟಿಆಕ್ಸಿಡೆಂಟ್ಸ್ಗಳು ಲಂಗ್ಸ್ನ ಉರಿಯೂತ ಕಡಿಮೆ ಮಾಡುತ್ತವೆ. ದಿನಕ್ಕೆ ಒಂದು ಸೇಬು ತಿನ್ನುವವರ ಉಸಿರಾಟ ಸಾಮರ್ಥ್ಯ ಹೆಚ್ಚಾಗಿರುವುದನ್ನು ಅಧ್ಯಯನಗಳು ತಿಳಿಸಿವೆ. 3. ಆಪ್ರಿಕಾಟ್. ವಿಟಮಿನ್ ಎಯಿಂದ ಸಮೃದ್ಧ. ಲಂಗ್ಸ್ ಟಿಶ್ಯೂಗಳನ್ನು ರಿಪೇರಿ ಮಾಡಿ ಸೋಂಕುಗಳಿಗೆ ಪ್ರತಿರೋಧ ಹೆಚ್ಚಿಸುತ್ತದೆ. ಉಸಿರಾಟ ಸಮಸ್ಯೆ ಇರುವವರು ಇದನ್ನು ನಿಯಮಿತವಾಗಿ ತಿನ್ನುವುದು ಉತ್ತಮ. 4. ಮೆಣಸಿನಕಾಯಿ, ಚಿಲ್ಲಿ ಪೆಪ್ಪರ್. ಕ್ಯಾಪ್ಸೈಸಿನ್ ರಕ್ತ ಪ್ರಸರಣ ಹೆಚ್ಚಿಸಿ ಲಂಗ್ಸ್ನಲ್ಲಿರುವ ಕಂಜೆಷನ್ ಅನ್ನು ಕಡಿಮೆ ಮಾಡುತ್ತದೆ. ಉಸಿರಾಟ ಮಾರ್ಗವನ್ನು ಶುದ್ಧಗೊಳಿಸುತ್ತದೆ. 5. ಕಿತ್ತಳೆ, ಆರೆಂಜ್. ವಿಟಮಿನ್ ಸಿ ಲಂಗ್ಸ್ಗೆ ಶೀಲ್ಡ್ ಹಾಗೆ ಕೆಲಸ ಮಾಡುತ್ತದೆ. ಧೂಳು, ಮಾಲಿನ್ಯದಿಂದ ಉಂಟಾಗುವ ಹಾನಿಯಿಂದ ರಕ್ಷಣೆ. ಇಮ್ಯುನಿಟಿ ಬೂಸ್ಟ್ ಕೂಡ. 6. ಅರಿಶಿನ, ಟರ್ಮರಿಕ್. ಅರಿಶಿನದಲ್ಲಿರುವ ಕರ್ಕ್ಯುಮಿನ್ ಉರಿಯೂತ ಕಡಿಮೆ ಮಾಡುತ್ತದೆ. ಅಸ್ಥಮಾ, ಅಲರ್ಜಿ, ಕಂಜೆಷನ್ ಇರುವವರು ವಿಶೇಷವಾಗಿ ಸೇವಿಸಬೇಕು. 7. ಶುಂಠಿ, ಜಿಂಜರ್. ಶುಂಠಿ ಒಂದು ನೈಸರ್ಗಿಕ ಡಿಟಾಕ್ಸಿಫೈಯರ್. ಉಸಿರಾಟ ಮಾರ್ಗವನ್ನು ಶುದ್ಧಗೊಳಿಸಿ ಶ್ಲೇಷ್ಮ ಹೊರಹಾಕಲು ಸಹಾಯ ಮಾಡುತ್ತದೆ. 8. ಕುಂಬಳಕಾಯಿ, ಪಂಪ್ಕಿನ್. ಕುಂಬಳಕಾಯಿ ವಿಟಮಿನ್ ಎ, ಸಿ, ಇನಲ್ಲೂ ಶ್ರೀಮಂತ. ಲಂಗ್ಸ್ಗಳ ಬಲವರ್ಧನೆ ಮತ್ತು ಆಮ್ಲಜನಕ ಶೋಷಣೆಗೆ ಬಹಳ ಉತ್ತಮ. 9. ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆಲಿಸಿನ್ ಎಂಬ ಶಕ್ತಿಶಾಲಿ ಘಟಕವನ್ನೊಳಗೊಂಡಿದೆ. ಇದು ಬ್ಯಾಕ್ಟೀರಿಯಾ, ವೈರಸ್ಗಳನ್ನು ನಾಶ ಮಾಡುವಲ್ಲಿ ಸಹಕಾರಿ. ಈರುಳ್ಳಿ ಲಂಗ್ಸ್ನಲ್ಲಿರುವ ವಿಷಕಾರಿ ಅಂಶಗಳನ್ನು ಕಡಿಮೆ ಮಾಡುತ್ತದೆ. 10. ಕ್ಯಾರೆಟ್ ಅಥವಾ ಗಜ್ಜರಿ. ಬೀಟಾ ಕೆರೋಟಿನ್ ಮತ್ತು ವಿಟಮಿನ್ ಎ ಲಂಗ್ಸ್ನ ಟಿಶ್ಯೂಗಳನ್ನು ಪುನರ್ನಿರ್ಮಿಸುತ್ತದೆ. ಧೂಮಪಾನ ಮಾಡುವವರಿಗೂ ಇದು ಬಹಳ ಉಪಯುಕ್ತ.
12. Capsicum. Capsicum vitamin C power house. ಇದು ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡಿ ಶ್ವಾಸಕೋಶಗಳ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. 12. ಹಸಿರು ಸೊಪ್ಪುಗಳು. ಕ್ಲೋರೋಫಿಲ್ ಲಂಗ್ಸ್ಗಳನ್ನು ಶುದ್ಧಗೊಳಿಸುತ್ತದೆ. ಹಸಿರು ಸೊಪ್ಪುಗಳಲ್ಲಿ ಇರುವ ಆಂಟಿಆಕ್ಸಿಡೆಂಟ್ಸ್ ಸೋಂಕುಗಳ ವಿರುದ್ಧ ಹೋರಾಟಕ್ಕೆ ಸಹಾಯ ಮಾಡುತ್ತದೆ. ಈ 12 ಆಹಾರಗಳು ನಿಮ್ಮ ಶ್ವಾಸಕೋಶಗಳನ್ನು ದೀರ್ಘಕಾಲ ಬಲವಾಗಿಡುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.